ಸೊ ಹಾಯ್ ಹಲೋ ನಮಸ್ಕಾರ, welcome back to Vinutha Harish YouTube channel. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಡೈಲಿ ಲಾಗ್ನ, ಡೈಲಿ ಲಾಗ್ ಅಥವಾ ರ್ಯಾಂಡ ರ್ಯಾಂಡಮ್ ಲಾಗ್ ಯಾವುದಾದ್ರೂ ಅನ್ಕೋಬೋದು. ಇವತ್ತು ಒಂದು ಫಂಕ್ಷನ್ಗೆ ಹೋಗ್ತಾಯಿದ್ದೀವಿ. ಫಂಕ್ಷನ್ ಮೀನ್ಸ್ ನನ್ನ ಫ್ರೆಂಡ್ ತಮ್ಮನ ಮಗಳದು ಬರ್ಡೇ ವಿತ್ ನಾಮಕರಣ. ಸೊ ಅಲ್ಲಿಗೆ ಹೋಗ್ತಾಯಿದ್ದೀವಿ, ಅದಕ್ಕೆ ರೆಡಿಯಾಗಿದ್ದೀವಿ. ಆ್ಯಂಡ್ ಹರೀಶಿಂಗೆ ವೆಯ್ಟ್ ಮಾಡ್ತಾಯಿದ್ವಿ.
ಕಾಣಿಸ್ತಾ? ಪಪ್ಪ ಬಂತು, ಹರೀಶ್ ಪಪ್ಪ ಬಂತು, ಏ, ಬಂತು ಬಂತು. ಅಯ್ಯಯ್ಯೋ, ಏಕೆ?
ಆ್ಯಕ್ಚುಲಿ ಈ ಚೌಟ್ರಿಲಿ ನಾವು ಕೂಡ ಮದುವೆ ಆಗಿದ್ವಿ. ಅದೇ ಚೌಟ್ರಿಲಿ ಅವರು ನಾಮಕರಣವನ್ನು ಮಾಡ್ತಾಯಿದ್ದಾರೆ, ಬರ್ಡೇ ಮತ್ತು ನಾಮಕರಣ. ಡೆಕೋರೇಷನ್ ಅಂತೂ ಸಕ್ಕತ್ತಾಗಿ ಮಾಡಿಸಿದ್ರು. ಆ್ಯಂಡ್ ಫೋಟೋಸು ಡೆಕ್ ಮತ್ತು ಅವ್ರ ಕಾಸ್ಟ್ಯೂಮ್ಸ್ ಎಲ್ಲನೂ ಚೆನ್ನಾಗಿತ್ತು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಡೈರೆಕ್ಟಾಗಿ ಇನ್ನೂ ಚೆನ್ನಾಗಿತ್ತು. ಸೊ ಇವಳು ಬಂದು ನನ್ನ ಸ್ಕೂಲ್ ಮೇಟ್, ಸ್ಕೂಲ್ ಫ್ರೆಂಡ್ಸ್ ಅಂತ ಹೇಳ್ಬೋದು. Almost eight or nine years friendship ನಮ್ಮದು. ಆ್ಯಕ್ಚುಲಿ ತುಂಬ ಚೆನ್ನಾಗಿರೋ ಬಾಂಡಿಂಗ್. ಒಂದು ಎರಡು ಮೂರು ವರ್ಷ ಬಿಟ್ಟು ಮಾತಾಡಿದ್ರು ನಮಗೆ ಅದೇ ಸ್ಲ್ಯಾಂಗಲ್ಲೇ ಬರುತ್ತೆ, ಅದೇ ಸಲಿಗೆ ಇದೆ ನಮ್ಮಿಬ್ರಿಗೆ. ಸೊ ತುಂಬ ಚೆನ್ನಾಗಿದ್ದೀವಿ ಆ್ಯಕ್ಚುಲಿ ಹೇಳಬೇಕು ಅಂದರೆ.
ಏನಕ್ಕೆ ವಿಡಿಯೋ ಮಾಡೋದೇ ಒಬ್ಬ ಗಂಟೆ ನೋಡ್ಕೊಂಡು
ಲಾಗ್ ಹಾಕಾಕ್ ವಿಡಿಯೋ ಮಾಡ್ತೀನಿ.
ನೋಡು ಅಣ್ಣ, ಚೆನ್ನಾಗಿದ್ದೀರಾ?
ಚೆನ್ನಾಗ್ ಕಾಣಿಸ್ತಾ ಇತ್ತು ಕಲರ್ ಅಕ್ಕ ನಿಮ್ಗೆ.
ನಿಮ್ ಬ್ಯಾಗಲ್ಲ ಐತಿ.
ಎಲ್ಲಿ ನಿಮ್ಮ ಮನೆಯವ್ರ ಅಣ್ಣ ಎಲ್ಲೋದ್ರು?
ಅಲ್ಲಿ ಕೆಳಗಡೆ ಅವರು
ಎಲ್ಲ ಫುಲ್ ಬಿಸಿ. ಇನ್ನ ಔಟ್ಫಿಟ್ ತೋರ್ಸ.
ಹೆಂಗಾಯ್ತೋ ಗೊತ್ತಿಲ್ಲ, ನೋಡ್ಕೊಂಡೆ ಇಲ್ಲ ಕಣೆ ನೀನು.
ಹಾ, ಚೆನ್ನಾಗೈತೆ.
ಚೆನ್ನಾಗೈತಾ? ಚೆನ್ನಾಗಾಯ್ತಾ?
ಇವ್ರದ್ದು ಕಲರ್ ಕಾಂಬಿನೇಷನ್ ಚೆನ್ನಾಗೈತೆ.
ಫೋಟೋನೇ ತಗೊಂಡಿಲ್ಲ. ಈಗ ನಿನ್ ಕ್ಯಾಮ್ರಾದಲ್ಲೇ ಫಸ್ಟ್ ಫೋಟೋ ನಮ್ದು.
ಫೋಟೋ ಅಲ್ಲ ಇದು, ವಿಡಿಯೋ.
ಏನಾದ್ರೂ ಮಾಡ್ಕೊ.
ಸೊ ಪಾಪುಗೆ ವಿಶ್ ಮಾಡಿ ಗಿಫ್ಟ್ ಕೊಟ್ಟು ಒಂದು ಕ್ಯೂಟ್ ಫ್ರಾಕ್ ತೊಗೊಂಡು ಹೋಗಿದ್ದೆ ಅವಳಿಗೋಸ್ಕರ. ಆ್ಯಂಡ್ ವಿಶ್ ಮಾಡಿ ಊಟ ಮಾಡಿಕೊಂಡು ಮನೆಗೆ ಬಂದ್ವಿ. ಅವಳನ್ನ ಒಂದಷ್ಟು ಹೊತ್ತು ಮಾತಾಡಿಸಿ, ಫ್ರೀ ಇರಲಿಲ್ಲ ಅವಳು ಆ್ಯಕ್ಚುಲಿ. ಕೆಳಗಡೆ ತಾಂಬೂಲ ಕೊಡೋಕೆ ನಿಂತ್ಕೊಬಿಟ್ಟಿದ್ಲು. ಊಟ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಆ್ಯಕ್ಚುಲಿ. ಪೂರಿ ಸಾಗು ಎಲ್ಲ ಚೆನ್ನಾಗಿತ್ತು, ಚೆನ್ನಾಗಿ ಮಾಡಿಸಿದ್ರು. ಸೊ ಇದು ಅದ್ರ next day vlog, Monday vlog, Monday ಅಂತೀನಿ, ಮಂಗಳವಾರದ ಲಾಗು. ನಮ್ಮ ನಮ್ಮೂರಲ್ಲಿ ದೀಪಾವಳಿಗೆ ಮುಂಚೆ ಮಾರಮ್ಮನ ಹಬ್ಬ ಮಾಡ್ತಾರೆ. ಸೊ ಹಾಗಾಗಿ ಇಲ್ಲಿ ಊರಕ್ಕಿ ತಂಬಿಟ್ಟು ಮಾಡ್ತೀವಿ ನಾವು. ಸೊ ಅದಕ್ಕೆ ಒಂದು ಮೂರು ಪಾವಷ್ಟು ಅಕ್ಕಿ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ ತಂಬಿಟ್ಟು ಮಾಡೋದಕ್ಕೆ ಅಂತೇಳಿ. ನಮ್ಮಮ್ಮ ಮಾಡ್ತೈತೆ, ಬಟ್ ನಾನು ಸ್ವಲ್ಪ ಹುರ್ಕೊಡ್ತಾ ಇದ್ದೀನಿ ಅಷ್ಟೇ. ಸೊ ಹಾಗೆ ಇದನ್ನು ಸ್ವಲ್ಪನೇ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ನಲ್ಲ, ಅದು ಇದ್ರ ಜೊತೆಗೆ ಅದು ಇದನ್ನು ಆ್ಯಡ್ ಮಾಡೋಣ ಅಂಥೇಳಿ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಎಲ್ಲ ವೀಡಿಯೋಸು ಲೇಟಾಗಿ ಬರ್ತಾಯಿದ್ದೆ, ಏನು ಮಾಡೋಕ್ಕಾಗ್ತಾಯಿಲ್ಲ ನನಗೆ, ಕೆಲ್ಸ ಸಿಕ್ಕಾಪಟ್ಟೆ ಕೆಲಸ ಇದೆ.
ಇಲ್ಲಿ ಮನೆ ಕನ್ಸ್ಟ್ರಕ್ಷನ್ ಮಾಡಿಸ್ತಾ ಇದ್ದೀವಿ ನಾವು. ಸೊ ಹಾಗಾಗಿ ನನಗೆ ಕೆಲಸ ಇದೆ ಆ್ಯಂಡ್ ವರ್ಕ್ ಫ್ರಮ್ ಹೋಮ್ ಕೂಡ ಮಾಡ್ತಾಯಿದ್ದೀನಲ್ವ, ಎಲ್ಲ ಕಡೆ ಬಿಕ್ಕಟ್ಟಾಗ್ಬಿಟ್ಟೈತೆ ನನಗೆ. ನೋಡೋಣ, ಎಲ್ಲ ಸರಿ ಹೋಗುತ್ತೆ, ಸೆಟಲ್ ಆಗುತ್ತೆ, ಒಂದು ಕಡೆ ಬರುತ್ತೆ. ಸೊ ನಮ್ಮಮ್ಮ ಇಲ್ಲಿ ಒಂದು ಆರತಿಗೆ ದೊಡ್ಡದು ಬೇಕಲ್ವ, ಸೊ ಹಾಗಾಗಿ ದೊಡ್ಡದು ಫಸ್ಟು ಕಟ್ತಾಯಿದ್ದಾರೆ. ಆಮೇಲೆ ಉಂಡೆ ಉಂಡೆ ಕಟ್ಟಿ ಎತ್ತಿಕೊಳ್ಳೋಣ ಅಂತೇಳಿ ದೊಡ್ಡದು ಕಟ್ತಾಯಿದ್ದಾರೆ. ಸೊ ಆ್ಯಸ್ ಯೂಶ್ವಲ್ ತಂಬಿಟ್ಟು ಮಾಡೋದು ನಿಮಗೇನು ತೋರಿಸೋದೇನು ಬೇಕಾಗಿಲ್ಲ. ಲಾಸ್ಟ್ ಟೈಮ್ ನಾನು ಕೂಡ ಟ್ರೈ ಮಾಡಿದೆ, ಬಟ್ ಅದು ಚೆನ್ನಾಗಿ ಬಂದಿತ್ತು. ಬಟ್ ನಮ್ಮಮ್ಮ ಇನ್ನೂ ಚೆನ್ನಾಗಿ ಮಾಡ್ತಾರೆ.
ಏ ತಾತ, ಅಮ್ಮಮ್ಮ ಅನ್ನಪ್ಪ, ಅಮ್ಮಮ್ಮ ಅಮ್ಮಮ್ಮನ್ ಕರಿ. ಆ ಅಮ್ಮಮ್ಮ ಅಮ್ಮಮ್ಮ ಕರಿ ಅಮ್ಮಮ್ಮನ. ಪಾಪ ಪಾಪ ಎಲ್ಲೋಯ್ತು? ಪಪ್ಪ ಎಲ್ಲೋಯ್ತು? ಪಪ್ಪ ನಿದ್ದೆ ಬಂದೈತಾ? ಮಮ್ಮನ್ ಕರಿ, ಅಮ್ಮಮ್ಮನ್ ಕರಿ, ಅಮ್ಮಮ್ಮನ್ ಕರಿ. ಅಯ್ಯೋ ನಿದ್ದೆ ಬಂದ್ಬಿಟ್ಟದಲ್ವ ಕಂದಮ್ರಿಗೆ. ಇವೆಲ್ಲ ಕಲ್ಸ್ಕಂಡು ಯಾರು ನೀನು ಇಲ್ಲಿ ಕೂತ್ಕೋ ಅಂತ ಹೇಳಿದ್ದು? ಅಲ್ಲಿ ಮಾಡ್ತಾ ಇಲ್ವಾ ತಂಬಿಟ್ಟು? ಕಳ್ ನನ್ ಮಗ್ನೆ. ಏ ಎತ್ಕೊಳಲ್ವಂತೆ, ನಿದ್ದೆ ವಾಲಾಡ್ತದೆ. ಮನೆ ಕನ್ನಡಿ. ನಿಮ್ಮ ಅಜ್ಜಿಯಲ್ಲಿ ತಪ್ಪಲೆ ಹುಡುಕ್ತಾ ಇದೆ, ತಪ್ಪಲೆ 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 ಇಟ್ಟಿದ್ರಲ್ಲಮ್ಮ ಅದು ಕಣಮ್ಮ. ಅದೇನಾ ಕಡಲೆಪುರಿ ಹಾಕಂದ್ ಮಡಿಕೊಂಡಿದ್ದಲ್ಲ ಅದೆಲ್ಲ, ಆ ಚಿಕ್ಕದು ದೊಡ್ಡದು ದೊಡ್ಡದು ಅದು. ಯಾ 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 ಪಾಪ ಅನ್ನ, ಪಾಪ ಎಲ್ಲಪ್ಪ ಪಾಪ ಲಳಲ ಲಳಲ ಮಾಡಪ್ಪ, ಅಳಲಳ ಮಾಡು ಪಾಪಂಗೆ, ಪಾಪಂಗೆ ಅಳಲಳ ಮಾಡು, ಪಾಪಂಗೆ ಮಾಡು ಲಳಲ ಅಳಲಳ ಪಾಪ ಮಂಕು ಮಂಕು ಅನ್ನು. ಕಿಶಿ ಕೊಡೋದಿಕ್ಕೆ, ಕಿಶಿ ಕೊಡು ಒಂದು, ಕಿಶಿ ಕೊಟ್ಬಿಡು. ಅಳಲಳ ಪಾಪ, ಹ್ಞೂ ಹಾಂ ಆಯ್ತು, ಅಳಲಳ ಮಾಡು ಪಾಪಂಗೆ. ಅಳಲಳ ಪಾಪ ಮಲ್ಕೋ, ಅಳಲಳ ಮಂಕೋ ಪಾಪ. ಕಿಶಿ ಕೊಡು ಒಂದು ಕೆನೆಗೆ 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 ಕಿಶಿ ಕೊಟ್ಬಿಡು. ಓ ಸೌಂಡ್ ಬಂದ್ಬಿಡ್ತಾ? ಸ್ಮೈಲ್ ಕೇಸು ಹಿಂಗೆ.
ಅಯ್ಯೋ ಅಲಲಲಲಲ ಪಾಪ, ಕತ್ತು ಕಿವಿ ಎಲ್ಲ ಮುರಿದೋಯ್ತು ಪಾಪಂದು.
ಸೊ ನನ್ನ ಮಗನ್ನ ಒಂದು ಹನ್ನೊಂದು ಗಂಟೆವರೆಗೂ ಆಟ ಆಡಿಸಿ ಮಲಗಿಸಿ, ಸೊ ಬಂದು ಈಚೆ ನೋಡಿದ್ರೆ ಬ್ಯೂಟಿಫುಲ್ಲಾಗಿ ಲೈಟಿಂಗ್ಸ್ ಮಾಡಿದರು. ಆ್ಯಂಡ್ ಆಲ್ಸೋ ರಂಗೋಲಿ ಕೂಡ ಚೆನ್ನಾಗಿ ಬಿಟ್ಟಿದ್ರು, ಕಲರ್ಫುಲ್ಲಾಗಿ. ನಿಮ್ಗೆ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸೊ ನೈಟ್ ಬಂದು ಯಾರೂ ಇರಲಿಲ್ಲ, ನಾನೇ ಸುಮ್ಮನೆ ವಾಕಿಂಗ್ ಮಾಡೋಣ ಅಂತ ಈಚೆ ಬಂದನಲ್ಲ, ಸೊ ಹಾಗಾಗಿ ನೋಡಿದೆ, ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ಆ್ಯಡ್ ಮಾಡ್ತಿದ್ದೀನಿ. ಕ್ಲೀನಾಗೆಲ್ಲ ರಾತ್ರಿ ನೀರು ಹಾಕಿ ರಂಗೋಲಿ ಹಾಕಿ ಬಿಟ್ಟಿದ್ರು. ಲೈಟಿಂಗ್ಸ್ ಕೂಡ ತುಂಬ ಚೆನ್ನಾಗಿ ಬಿಟ್ಟಿದ್ರು ಈ ಸಲ, ಚೆನ್ನಾಗಿ ಬಿಟ್ಟಿದ್ದು. ಮಾರ್ನಿಂಗು ದೇವ್ರು ಬರುತ್ತೆ.
ಸೌಂಡ್ ಬರ್ತಾಯ್ತಾ?
ಫಸ್ಟು ದೇವ್ರನ್ನ ಕುಂಡಿಸ್ಬಿಟ್ಟು, ಆಮೇಲೆ ಹಳ್ಳಿ ಮರದ ಹತ್ರ ದೇವ್ರನ್ನ ಕುಂಡಿಸ್ಬಿಟ್ಟು ಆಮೇಲೆ ಊರನ್ನ ಆರತಿ ಕರ್ಕೊಂಬರೋಕ್ಕೆ ಟಮಟೆಯವ್ರು ಹೋಗ್ತಾರೆ. ಸೊ ನಾನು ಫಸ್ಟು ಈ ರೀತಿ ರೆಡಿ ಆದ್ನಾ, ಆಮೇಲೆ ನನಗೆ ಯಾಕೋ ಜುಟ್ಟು ಜಡೆ ಎಲ್ಲ ಬಿಟ್ಕೊಳ್ಳೋದು ನನಗೆ ಯಾಕೋ ಕಂಫರ್ಟಬಲ್ ಅನಿಸ್ಲಿಲ್ಲ. ನಮ್ಮಮ್ಮ ಬೇಡ ಕ್ಲೀನಾಗಿ ಎಣ್ಕೊಂಬಿಡು ಅಂತಂತು. ಸೊ ಹಾಗಾಗಿ ನಮ್ಮಮ್ಮನೇ ಕ್ಲೀನಾಗಿ ಎಣ್ಬಿಟ್ಟು ಹೂವು ಮುಡಿಸ್ಬಿಡ್ತು. ಹೊಸ್ದಾಗಿ ಶಿಸ್ತಾಗಿ ಈ ರೀತಿ ರೆಡಿ ಆಗಿಬಿಟ್ಟು ಆರತಿ ಎತ್ಕೊಂಡು ಫುಲ್ ಒಂದು ಹಳ್ ಕೆಳ ಊರೆಲ್ಲ ಒಂದು ರೌಂಡ್ ಬರಬೇಕು. ಊರು ಮೀನ್ಸ್ ನಮ್ಮ ಮನೆ ಹತ್ರನೇ ದೇವ್ರು ಕುಣ್ಸೋದು, ನಿಯರ್ ಬೈ. ಸೊ ಕೆಳಗಡೆ ಹೋಗಿ ಒಂದು ಮೂರು ರೌಂಡ್ ಹಾಕಿ ಬರೋದು. ಸೊ ಇಲ್ಲಿ ನೋಡಿ ಇವನು ತರಲೆ, ಇಲ್ಲೂ ತರಲೆ, ಎಲ್ಲೆಲ್ಲೂ ತರಲೆ ನನ್ನ ಮಗ, ಸಿಕ್ಕಾಪಟ್ಟೆ ತರಲೆ ನನ್ನ ಮಗ ಆಗ್ಬಿಟ್ಟಿದ್ದಾನೆ. ಸೊ ಈ ರೀತಿ ಫೈನಲಾಗಿ <laughs> ರೆಡಿ ಆಗಿಬಿಟ್ಟು ಫುಲ್ ತೋರ್ಸೋಕ್ಕೆ ಹರೀಶ್ ಇರಲಿಲ್ಲ, ಫಸ್ಟ್ ಫಸ್ಟ್ ಶಿಫ್ಟ್ ಹೋಗ್ಬಿಟ್ಟಿದ್ರು. ಸೊ ಹಾಗಾಗಿ ವೀಡಿಯೋ ಮಾಡ್ಕೊಡೋರು ಯಾರಿಲ್ಲ. ಎಷ್ಟು ಕ್ಯಾಪ್ಚರ್ ಆಗುತ್ತೆ ಅಷ್ಟು ತಗೊ ತಗೊಂಡಿದ್ದೀನಿ ನಾನು.
ಹತ್ತಾರೇನೋ ದೀಕ್ಷು, ಹಿಂಗೂ ಹತ್ತಾರೇನೋ? ಅಯ್ಯಪ್ಪ, ಯಾಕೋ ಹಿಂಗೆ ಹತ್ತು ಒಂದ್ಸಲಿ ಬಿದ್ದಿದ್ಯಾ ಮಗ್ನೆ ನೀನು? ನೋಡಿ ಏನು ಸ ನುಳುವ. ಅಯ್ಯವ್ವ, ಏ ಪೈಲ್ವಾನ್ Deeksh, what is this?
ಸೊ ಆರತಿ ಎಲ್ಲ ಕೊಟ್ಟಾದಮೇಲೆ ಮರಿ ಹೊಡಿತಾರೆ ನಮ್ಮ ಕಡೆ. ಮರಿಗೆ ನೀರು ಹಾಕ್ಬಿಟ್ಟು ಒದ್ರಿಸ್ಬಿಟ್ಟು ಮರಿ ಕುಯ್ದುಬಿಟ್ಟು ಆಮೇಲೆ ನಾವು ಮಟನ್ ಚಿಕನ್ ಮನೇಲಿ ಮಾಡಿಬಿಟ್ಟು ಅನ್ನ ಮುದ್ದೆ ನಮ್ಮ ಕೈಲಿ ಚಿಕನ್ ಏನು ಮಾಡಿರ್ತೀವಿ ಮನೇಲಿ ಅದನ್ನು ಒಂದು ಸ್ವಲ್ಪ ದೇವರಿಗೆ ಅಂತ ಕೊಟ್ಬಿಟ್ಟು ಬರಬೇಕು. ಸೊ ಅದೆಲ್ಲ ಆದಮೇಲೆ ಸಂಜೆ ದೇವ್ರನ್ನ ಸಾಗಾಟನೆ ಮಾಡ್ತಾರೆ. ಸೊ ಈ ಹಬ್ಬ ಮಾಡೋದು ಊರಿಗೆ ಒಳ್ಳೇದಾಗಲಿ, ಮಕ್ಕಳು ಮರಿಗೆ ಅಮ್ಮ ಅಥವಾ ರೋಗ ರುಜಿನಗಳು ಬರದೇ ಇರಲಿ ಅಂಥೇಳಿ ಮಾರಮ್ಮನ ಹಬ್ಬ ಮಾಡ್ತಾರೆ ಎಲ್ಲ ಕಡೆ ಊರಲ್ಲೂ ಅಷ್ಟೇ. ಸೊ ಕೆಲವರು ದೀಪಾವಳಿ ಆದಮೇಲೆ ಮಾಡ್ತಾರೆ, ಕೆಲವರು ದೀಪಾವಳಿ ಮುಂಚೆ ಮಾಡ್ತಾರೆ. ಯಾಕಂದರೆ ದೀಪಾವಳಿಲಿ ಮಟನ್ ಚಿಕನ್ ತಿನ್ನದೇ ಇರೋರು ಇರ್ತಾರೆ ಅಂಥೇಳಿ ದೀಪಾವಳಿಗೆ ಮುಂಚೆ ಮಾಡೋರು ಮಾಡ್ತಾರೆ. ನಮ್ಮ ಕಡೆ ದೀಪಾವಳಿಗೆ ಮುಂಚೆನೇ ಮಾಡೋದು ಈ ಹಬ್ಬ. ಸೊ ಸೊ ಇದಾಗಿತ್ತು ನಮ್ಮ ಮನೆಯ ಈ ವರ್ಷದ ಮಾರಮ್ಮನ ಹಬ್ಬ. ಸೊ I hope ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ like, share and comment, subscribe to Manchu YouTube channel. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ದಯವಿಟ್ಟು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. So thank you for watching.